2 ದಿನದ ಹಿಂದೆ ಮಂಡ್ಯ ಜಿಲ್ಲೆ ಕೆರಗೋಡ್ನಲ್ಲಿ ಒಂದು ಧರ್ಮದ ಧ್ವಜ, ಹನುಮಂತನ ಚಿತ್ರ ಇರುವಂತಹ ಕೇಸರಿ ಧ್ವಜವನ್ನ ಏಕಾಏಕಿ ಬಲಾತ್ಕಾರದಿಂದ, ದರ್ಪದಿಂದ ಅದನ್ನ ತೆಗೆದುಹಾಕಿದ್ದಾರೆ. ಯಾವುದೇ ವಿವಾದ ಇಲ್ಲ, ಯಾರೂ ಕಂಪ್ಲೇಂಟ್ ಕೊಟ್ಟಿಲ್ಲ. ಈಗ ಅದನ್ನು ಸಡನ್ನಾಗಿ ತೆಗೆಯೋದು ಕಾರಣ ಏನಿತ್ತು? 108 ಅಡಿ ಎತ್ತರದ ಕಂಬ ಇದೆ. 108 ಅಡಿ ಎತ್ತರದ ಕಂಬ ಅಂತಂದ್ರೆ ಅಲ್ಲಿಯ ನಾಗರಿಕರ, ಯುವಕರ ಉತ್ಸಾಹವನ್ನ ಮೆಚ್ಚಬೇಕು. ಸೊ ಅವರ ಆನಂದ, ಅವರು ವ್ಯಕ್ತಪಡಿಸುವಂಥ ರಾಮನ ಬಗ್ಗೆ ಇರುವಂಥ ಕಳಕಳಿ 22ನೇ ತಾರೀಕು ಆದಂಥ ಆ ಕಂಬದ ಪ್ರತಿಷ್ಠಾಪನೆ. ಆಮೇಲೆ 26ನೇ ತಾರೀಕು ಜನವರಿ 26 ಗಣರಾಜ್ಯೋತ್ಸವ ದಿನದಿಂದ ಅದನ್ನ ಇಳಿಸಿದ್ದಾರೆ. ಅಲ್ಲಿ ರಾಷ್ಟ್ರಧ್ವಜವನ್ನು ಹಾಕಿದ್ದಾರೆ. ಸೊ ಮರುದಿನ ಮತ್ತೆ ಅಲ್ಲಿ ಹನುಮನ ಧ್ವಜವನ್ನು ಹಾಕಿದ್ದಾರೆ. ಸೊ ಯಾರಿಗೂ ತೊಂದರೆ ಕೊಟ್ಟಿಲ್ಲ. ಈ ಕಾಂಗ್ರೆಸ್ನವರಿಗೆ ಕೇಸರಿ ಕಂಡ್ರೆ ಆಗೋಲ್ಲ, ಹಿಂದುತ್ವ ಕಂಡ್ರೆ ಆಗೋಲ್ಲ. ಇವರು ಉರಿತಾ ಇದೆ ಇವರಿಗೆ. ಇಡೀ ದೇಶ ಇವತ್ತು ರಾಮನ ಸುನಾಮಿ ಎದ್ದಿದೆ, ಅಲೆ ಅಲ್ಲ ಸುನಾಮಿ. ಮನೆ ಮನೆ, ಹಳ್ಳಿ ಹಳ್ಳಿಗಳಲ್ಲಿ ವೈಭವ ನೋಡಲಾಗದೆ ಹೊಟ್ಟೆ ಉರಿತಾ ಇದೆ ಇವರಿಗೆ. ಸೊ ಇದೇ ಕಾರಣದಿಂದ, ತುಷ್ಟೀಕರಣದ ಕಾರಣದಿಂದನೇ ಕೇಸರಿ ಅನ್ನುವಂಥದ್ದು ಯಾವುದೋ ವ್ಯಕ್ತಿದು, ಜಾತಿದು, ಧರ್ಮದ್ದು, ಪಕ್ಷದ್ದು ಅಲ್ಲ. ಇದು ಹಿಂದೂ ಧರ್ಮದ ಸಾವಿರಾರು ವರ್ಷದಿಂದ ಬಂದಂತ ಈ ಕೇಸರಿ ಪತಾಕೆಯ ನಿಮಗೇನ್ ತೊಂದರೆ ಕೊಡ್ತಾ ಇದೆ? ಯಾರಿಗೆ ತೊಂದರೆ ಕೊಡ್ತಾ ಇದೆ? ಅವ್ರಿಗೆ ಹೇಳ್ರಿ ಅವ್ರಿಗೆ. ಸೊ ಯಾರೋ ಏನೋ ಮುಸ್ಲಿಂ ವ್ಯಕ್ತಿಗಳೇನಾದರೂ ಅಡ್ಡಿಪಡಿಸಿದ್ರೆ ಪಾಕಿಸ್ತಾನ ಅಲ್ಲ ಇದು, ಅಫ್ಘಾನಿಸ್ತಾನ ಅಲ್ಲ ಇದು, ಭಾರತ ಇದು, ಹಿಂದೂಸ್ತಾನ ಇದು. ಇಲ್ಲಿ ಕೇಸರಿ ಧ್ವಜನೇ ಹಾರಾಟ ಮಾಡೋದು, ಹಸಿರು ಧ್ವಜ ಅಲ್ಲ ಅನ್ನೋದನ್ನ ಅವ್ರಿಗೆ ಹೇಳೋದು ಬಿಟ್ಟು ಇವತ್ತು ಅದನ್ನು ಇಳಿಸುವಂಥ ಧರ್ಮದ್ರೋಹಿಗಳೇ ನೀವು ಕಾಂಗ್ರೆಸ್ನವರು ಅನ್ನುವಂಥದ್ದು ನಾನು ಸ್ಪಷ್ಟವಾಗಿ ಹೇಳ್ತೀನಿ. ಅದೇ ಸ್ಥಳದಲ್ಲಿ ಮತ್ತೆ ಆ ಹನುಮನ ಧ್ವಜವನ್ನು ಪ್ರತಿಷ್ಠಾಪನೆ ಮಾಡಬೇಕು ಅಂತನ್ನುವಂಥದ್ದು ನಾನು ಆಗ್ರಹವನ್ನು ಮಾಡ್ತಾ ಇದ್ದೀನಿ.